ಗ್ರಾಮೀಣ ಕ್ರೀಡೆ ಆದಂಥ ಖೋಖೋದಲ್ಲಿ ಈ ಬಾರಿ ವಿಶ್ವ ಚಾಂಪಿಯನ್ ಆದಂಥ ಭಾರತದ ತಂಡದಲ್ಲಿ ಪ್ರಮುಖ ಸ್ಥಾನ ಪಡೆದಂಥ, ಪ್ರಮುಖವಾಗಿ ಪಂದ್ಯಪುರುಷ ಪ್ರಶಸ್ತಿ ಪಡೆದಂಥ Mysuru ಇನ ಕುವರಿ ಗ್ರಾಮೀಣ ಪ್ರತಿಭೆ ಚೈತ್ರ ಅವರಿದ್ದಾರೆ. ಅವರ ಒಂದು ಸಾಧನೆ ಇವತ್ತು ಕೂಡ ನಮ್ಮ ಗ್ರಾಮೀಣ ಮಕ್ಕಳಿಗೆ ಒಂದು ಸ್ಫೂರ್ತಿಯಾಗಿದೆ. ಆ ಸ್ಫೂರ್ತಿಗೆ ಕಾರಣ ಏನು, ಅವರ ಸಾಧನೆಯ ಒಂದು ಮೆಟ್ಲೇನು ಅನ್ನೋದ್ರ ಬಗ್ಗೆ ನಾವು ಖುದ್ದಾಗಿ ಚೈತ್ರ ಅವರನ್ನ ಮಾತಾಡ್ಸೋಣ ಬನ್ನಿ.
ಸರ್, ನಾನು ಫಸ್ಟ್ ಸ್ಟಾರ್ಟ್ ಮಾಡಿದ್ದು ಖೋಖೋ ಫೋರ್ತ್ ಸ್ಟ್ಯಾಂಡರ್ಡಲ್ಲಿ ಸರ್, 2011ರಲ್ಲಿ. ಆವಾಗ ನಾನು ನಮ್ಮ ಸರ್ರು ಗೇಮ್ಸ್ ಎಲ್ಲ ಆಡಿಸ್ತಿದ್ರು. ಅಂದರೆ ಮ್ಯಾಥ್ಸ್ ಪೀರಿಯಡಲ್ಲೇ ವಾರಕ್ಕೆ ಒಂದು ಪೀರಿಯಡ್ ಅಂತ ಸ್ಪೋರ್ಟ್ಸ್ ಎಲ್ಲ ಆಡಿಸ್ತಿದ್ರು. ಆವಾಗ ನೋಡಿದ್ರು ನನ್ನ, ತುಂಬ ಚಾಂಪಿಯನ್ ಇದ್ದಾಳೆ, ಆಡ್ಸೋದ ಇವಳನ್ನ, ಖೋಖೋಗೆ ಜಾಯಿನ್ ಮಾಡ್ಕೊಳ್ಳೋದ ಅಂತ ಜಾಯಿನ್ ಮಾಡ್ಕೊಂಡ್ರು ಸರ್. ಮತ್ತು ನಮ್ಮ ಅಣ್ಣ ಕೂಡ ಖೋಖೋ ಪ್ಲೇಯರೇ. ಅವಾಗ ಜಾಯ್ನ್ ಆಗಿದ್ದು ಅಲ್ಲಿಂದ ಇಲ್ಲಿ ತನಕ 2025 ತನಕ ಅಲ್ಲೇ ನಾನು ಪ್ರಾಕ್ಟೀಸ್ ಮಾಡ್ತಿರೋದು. ಶ್ರೀ ದೇಗುಲಮಠ ಸಂಸ್ಥೆಯ ವಿದ್ಯಾದರ್ಶಿನಿ ಕಾನ್ವೆಂಟು. ನಾನು ಪ್ರೈಮರಿ ಓದಿದ್ದು ಅಲ್ಲೇ ಸರ್, ವಿದ್ಯಾದರ್ಶಿನಿ ಕಾನ್ವೆಂಟ್ ಹಾಗೂ ಶ್ರೀ ನಿರ್ವಾಣ ಸ್ವಾಮಿ ರೂರಲ್ ಹೈಸ್ಕೂಲು. ಮತ್ತು ನಾವು ಕಾಲೇಜ್ಗೆ ವಿದ್ಯೋದಯ ಕಾಲೇಜ್ಗೆ ಹೋಗ್ತಿದ್ವಿ ಟಿ ನರಸೀಪುರದಲ್ಲಿ. ಅಲ್ಲಿಗೆ ಹೋದರೂ ಕೂಡ ನಾವು ಮತ್ತೆ ವಾಪಸ್ ಬಂದು ಗ್ರೌಂಡಿಗೆ ಪ್ರಾಕ್ಟೀಸ್ ಮಾಡ್ತಿದ್ವಿ. ಮಾರ್ನಿಂಗು 5:30ಯಿಂದ 7:30, ಮತ್ತು ಈವ್ನಿಂಗ್ ಪ್ರಾಕ್ಟೀಸು 4ರಿಂದ ಕಾಲೇಜ್ ಮುಗಿಸ್ಕೊಂಡ್ಬಂದು 4ರಿಂದ 6:30 ತನಕ, 6:45 ತನಕ ಪ್ರಾಕ್ಟೀಸ್ ಮಾಡ್ತಿದ್ವಿ ಸರ್. ಇವತ್ತು ನಾನು ಆಡೋದಕ್ಕೆ ಕಾರಣ ನಮ್ಮ ಮಂಜು ಸರು, ಕೋಚು, ಮತ್ತು ನಮ್ಮ ಅಪ್ಪ ಅಮ್ಮ ಹಾಗೂ ಕರ್ನಾಟಕ ರಾಜ್ಯ ಖೋ ಖೋ ಸಂಸ್ಥೆ ಹಾಗೂ Mysuru ಜಿಲ್ಲಾ ಖೋ ಖೋ ಸಂಸ್ಥೆ ಹಾಗೂ ಶ್ರೀ ದೇಗುಲಮಠ ಸಂಸ್ಥೆಗೆ ನಾನು ಧನ್ಯವಾದಗಳನ್ನ ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಸರ್, ನಮ್ಮ ಅಪ್ಪ ರೈತ ಸರ್, ಗದ್ದೆ ಕೆಲಸ ಮಾಡ್ತಾರೆ. ಮತ್ತು ನಮ್ಮಮ್ಮ ಮನೇಲೇ ಇರ್ತಾರೆ ಸರ್, ಅಂದರೆ ಟೈಲರಿಂಗ್ ಮಾಡ್ತಾರೆ ಮನೇಲೇ. ನಮ್ಮ ಅಣ್ಣ ಇವಾಗ ವರ್ಕ್ ಮಾಡ್ತಿದ್ದಾನೆ ಸರ್, ಚೇತನ್ ಅಂತ, Mysuru ಲ್ಲಿ. ಅವನು ಕೂಡ ಖೋಖೋ ಪ್ಲೇಯರ್ ಸರ್. ಅವನಿಂದನೂ ನಾನು ಇನ್ಸ್ಪೈರ್ ಆಗಿದ್ದೀನಿ ಸರ್. ಅಂದರೆ ಅವನು ಆಡ್ತಿದ್ದ, ನನ್ನ ಜೊತೆಗೆ ಅವನು ಕರ್ಕೊಂಡು ಹೋದ ಆಡೋದ ಅಂತ, ಅವನಿಂದ ಕೂಡ ಇನ್ಸ್ಪೈರ್ ಆಗಿದ್ದೀನಿ. ತುಂಬ ಖುಷಿ ಆಗ್ತಿದೆ ಸರ್, ನಮ್ಮ ಅಪ್ಪ ಅಮ್ಮನ ಪಡೆಯೋಕ್ಕೆ ಮತ್ತು ನಮ್ಮ ಅಣ್ಣನ ಪಡೆಯೋಕ್ಕೂ ಕೂಡ. ಹಾಂ ಸರ್, ಅಂತಂದರೆ ಈಗ ನಮ್ಮ ಸ್ಪೋರ್ಟ್ಸಲ್ಲಿ ಜಾಯ್ನ್ ಆಗಿದ್ದೀವಿ ಅಂತಂತಂದರೆ ನಮ್ಮ ಸರ್ರು ಎಜುಕೇಷನ್ ಇದ್ದರೆ ಮಾತ್ರ ಸರ್ ಸ್ಪೋರ್ಟ್ಸ್ಗೆ ಇದು ಮಾಡ್ಕೊಳ್ಳೋದು. ನಮಗೆ ಇವಾಗ 10thಲ್ಲಿ ಎಕ್ಸಾಮ್ ಇರಬೇಕಾದ್ರು ಮತ್ತು ಸೆಕೆಂಡ್ PUC exam ಇರಬೇಕಾದ್ರೂ ಅಲ್ಲಿ ಕೂಡಿಸಿ ಓದಿಸ್ತಿದ್ರು ಸರ್. ಗ್ರೌಂಡ್ ಪ್ರಾಕ್ಟೀಸ್ ಬಂದರೂ ಬರೀ ವಾಮಪ್ ಮಾತ್ರ ಮಾಡಿಸಿ ಮತ್ತು ಅಲ್ಲೇ ಕುಣ್ಸಿ ಓದಿಸ್ತಿದ್ರು. ಇವ್ರು ಮನೆಗೆ ಹೋದರೆ ಓದಲ್ಲ ಅಂತಂದ್ಬಿಟ್ಟು. ಅದು ಕೂಡ ಕಾರಣ ಆಗಿರುತ್ತೆ ಸರ್ ಇವತ್ತು ಅಚೀವ್ಮೆಂಟ್ಗೆ. ಎಜುಕೇಷನ್ನು ತುಂಬ ಸಪೋರ್ಟ್ ಮಾಡಿದ್ದಾರೆ ಸರ್ ನಮ್ಮ ವಿದ್ಯಾದರ್ಶಿನಿ ಕಾನ್ವೆಂಟ್ ಹಾಗೂ ನಿರ್ವಾಣ ಸ್ವಾಮಿ ರೂರಲ್ ಹೈಸ್ಕೂಲಲ್ಲಿ. ನಾನು ಯಾವುದ್ಯಾವುದು ಸಂಸ್ಥೆಯಲ್ಲಿ ಎಜುಕೇಷನ್ ಮಾಡಿದ್ದೀನಿ, ಆ ಎಲ್ಲ ಸಂಸ್ಥೆಗಳಿಗೆ ನಾನು ಧನ್ಯವಾದಗಳನ್ನ ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಸರ್, ಗ್ರಾಮೀಣ ಮಕ್ಕಳಿಗೆ ಹಲವಾರು ಕ್ರೀಡೆ ಇದಕ್ಕೆ ಅವರು ಕ್ರೀಡೆ ಆಸಕ್ತಿ ಇರುತ್ತೆ ಸರ್. ಅವ್ರಿಗೆ ಸರಿಯಾದ ರೀತಿಯಲ್ಲಿ ಮೈದಾನದ ವ್ಯವಸ್ಥೆ ಇರಲ್ಲ, ಮತ್ತು ಕೋಚಿಂಗ್ ವ್ಯವಸ್ಥೆ ಕೂಡ ಇರಲ್ಲ. ಆ ಕೋಚಿಂಗ್ ವ್ಯವಸ್ಥೆ ಮತ್ತು ಮೈದಾನದ ವ್ಯವಸ್ಥೆ ಸಿಕ್ಕಿದ್ರೆ ಅವರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಚೀವ್ಮೆಂಟ್ ಮಾಡೋಕ್ಕೆ ಅವ್ರಿಗೆ ಸಾಧನೆ ಮಾಡೋಕ್ಕೆ ಇದೆ ಸರ್. ಅದಕ್ಕೆ ಅವ್ರಿಗೆಲ್ಲರೂ ಹೇಳಂದ್ರೆ ಯಾವುದೇ ಸೌಲಭ್ಯಗಳು ಇಲ್ದಿರೂ ಪರವಾಗಿಲ್ಲ, ಸಿಕ್ಕ ಚಿಕ್ಕ ಚಿಕ್ಕ ಏನಾದರೂ ಸಿಕ್ಕಿದಂತಹ ಇದರಲ್ಲೇ ಪ್ರಾಕ್ಟೀಸ್ ಮಾಡಿ, ಆಸಕ್ತಿಯಿಂದ ಡೆಡಿಕೇಶನಿಂದ ಪ್ರಾಕ್ಟೀಸ್ ಮಾಡಿ ನೀವು ಮುಂದೆ ಸಾಧನೆ ಮಾಡ್ಬೋದು ಅಂತ ಹೇಳ್ತೀನಿ ಸರ್. ಹಾಂ ಸರ್, ಅಂದರೆ ನಮಗೆ ಸೀನಿಯರ್ ನ್ಯಾಷನಲಲ್ಲಿ ಕರ್ನಾಟಕ ಟೀಮ್ ರೆಪ್ರೆಸೆಂಟ್ ಮಾಡಿದಾಗ 4 ಜನನ ಸೆಲೆಕ್ಷನ್ ಅದರಿಂದ ನಮ್ಮೂರಿಂದನೇ 3 ಜನ ಇದ್ವಿ ಸರ್ ನಾವು. ನಾನು ಮತ್ತು ತೇಜಸ್, ಇವರು ಮೋನಿಕಾ, ಮತ್ತು ನಿಸರ್ಗ ಅಂತ, ಇನ್ನೊಬ್ಬರು ಆಳ್ವಾ ಸರ್ ಇದ್ದರು ಸರ್. 4 ಜನನೂ ಸೆಲೆಕ್ಷನ್ಗೆ ಹೋದ್ವಿ. ಅಲ್ಲಿ ಟೋಟಲ್ಲು 1 ತಿಂಗಳು ಕ್ಯಾಂಪ್ ಇತ್ತು ಸರ್. ಅದರಲ್ಲಿ ಲಾಸ್ಟ್ ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತಿದ್ರು. 6 ಜನ ಇಂಟರ್ನ್ಯಾಷ್ನಲ್ ಕೋಚ್ಗಳು ಕೂಡ ಇದ್ದರು ಸರ್. ಮತ್ತು ಅರ್ಜುನ ಅವಾರ್ಡಿ ಮ್ಯಾಮ್ ಅವರು ಕೂಡ ನಮಗೆ ಕೋಚಿಂಗ್ ಕೊಟ್ಟಿದ್ದಾರೆ. ಮಾರ್ನಿಂಗ್ ಟೈಮು ಫಿಟ್ನೆಸ್ ಪ್ರಾಕ್ಟೀಸ್ ಎಲ್ಲ ಇರ್ತಿತ್ತು. ಅದೇ 7ಗೆ ಇರ್ತಿತ್ತು, ಚಳಿ ಇರ್ತಿತ್ತಲ್ವ ಸರ್ ಅವಾಗ. 7ರಿಂದ 9:30 ತನಕ ಪ್ರಾಕ್ಟೀಸ್ ಇರ್ತಿತ್ತು. ಮತ್ತು ಒಂದೊಂದು ಸೆಷನ್, ಒಂದೊಂದು ದಿನ 3-3 ಸೆಷನ್ ಮಾಡಿಸ್ತಿದ್ರು ಪ್ರಾಕ್ಟೀಸು, ಮಧ್ಯಾಹ್ನ ಮತ್ತು ಸಾಯಂಕಾಲ. ಸಾಯಂಕಾಲ ಪ್ರಾಕ್ಟೀಸಲ್ಲಿ ಮ್ಯಾಚ್ ಪ್ರಾಕ್ಟೀಸ್ ಜಾಸ್ತಿ ಇರ್ತಿತ್ತು ಸರ್. ತುಂಬ ಚೆನ್ನಾಗಿ ಟ್ರೈನಿಂಗ್ ಮಾಡಿದ್ದಾರೆ. ಆದ್ದರಿಂದ ಕೂಡ ನಾವು ಇವತ್ತು ವರ್ಲ್ಡ್ ಕಪ್ಗೆ ಸೆಲೆಕ್ಷನ್ ಆಗಿದ್ದೀವಿ ಅಂತ ಹೇಳ್ತೀನಿ. ವರ್ಲ್ಡ್ ಕಪ್ ಮ್ಯಾಚ್ ಹಾಂ ಸರ್, ತುಂಬ ಚೆನ್ನಾಗಿತ್ತು ಸರ್. ಒಂದು ಬೇರೆ ಎಕ್ಸ್ಪೀರಿಯೆನ್ಸ್ ಸರ್ ಅದು. ಅಂದರೆ ಇವಾಗ ನಾವು ಎಲ್ಲ ಕರ್ನಾಟಕ ಟೀಮ್ ರೆಪ್ರೆಸೆಂಟ್ ಮಾಡ್ತಿದ್ವಿ, ಮತ್ತು ಡಿಸ್ಟಿಕ್ ಆಡ್ತಿದ್ವಿ, ಮತ್ತು ನಮ್ಮ ಕ್ಲಬ್ಬಿಗೆ ಆಡ್ತಿದ್ವಿ ಸರ್. ಆದರೆ ಇವಾಗ ಇಂಡಿಯಾಗೆ ಆಡ್ತಿದ್ವಿ ಅಂತಂತಂದರೆ ಅದು ತುಂಬ ಖುಷಿ ಪಡೋ ವಿಷಯ. ಎಲ್ಲ ಮ್ಯಾಚ್ಗಳು ತುಂಬ ಡಿಫ್ರೆಂಟಾಗಿತ್ತು. ಅವರಿಂದನೂ ಬೇರೆ ಬೇರೆ ಕಂಟ್ರೀಸಿಂದನೂ ತುಂಬ ಕಲ್ತಿದ್ದೀವಿ ಸರ್ ನಾವು. ಅವ್ರ ಸ್ಪೀಡಾಗಿರಲಿ ಮತ್ತು ಅವರು ಟೆಕ್ನಿಕ್ಸು ಅದನ್ನೆಲ್ಲ ಕಲ್ತಿದ್ದೀವಿ ಸರ್. ತುಂಬ ಎಲ್ಲ ಮ್ಯಾಚ್ಗಳು ಕೂಡ ಚೆನ್ನಾಗಿತ್ತು. ನೇಪಾಳ್ ಫೈನಲ್ ಬಿದ್ದಿತ್ತು ಸರ್ ಅದು ಆ ಮ್ಯಾಚು. ಅದರಲ್ಲಿ ಮ್ಯಾನ್ ಆಫ್ the match ಕೂಡ ಬಂತು ಸರ್. ತುಂಬ ಖುಷಿ. ಇಲ್ಲ ಸರ್, ಅವ್ರನ್ನ ಭೇಟಿಯಾಗಿಲ್ಲ. ಸ್ಪೋರ್ಟ್ಸ್ ಮಿನಿಸ್ಟರ್ ಭೇಟಿಯಾಗಿದ್ವಿ, ಮತ್ತು ಕುಮಾರಸ್ವಾಮಿ ಸರು ಮತ್ತು CM ಸರ್ನೂ ಕೂಡ ಭೇಟಿಯಾಗಿದ್ವಿ. ಹಾಂ ಸರ್, ಮೊಬೈಲ್ ಬಳಸಿದ್ರೆ ಎಜುಕೇಷನ್ಗೆ ಮತ್ತು ಸ್ಪೋರ್ಟ್ಸ್ಗೆ ಪ್ರಾಕ್ಟೀಸ್ ಮಾಡೋದಕ್ಕೆ ತೊಂದರೆ ಆಗುತ್ತೆ ಅಂತ ಕೂಡ ಬಳಸಲ್ಲ. ಹಾಂ ಸರ್, ಏನು ನಿರೀಕ್ಷೆ ಅಂದರೆ ನೆಕ್ಸ್ಟು ಈಗ ವರ್ಲ್ಡ್ ಕಪ್ ಆಡಿದ್ದೀವಿ. ಸರ್ಕಾರದಿಂದ ಏನು ಮುಂದೆ ಹೆಚ್ಚಿನ ರೀತೀಲಿ ಸಹಾಯ ಆಗುತ್ತೆ ಅದು ಇವತ್ತಿನ ಮಕ್ಕಳಿಗೆ. ಅದೇ ನೆಕ್ಸ್ಟು ಕ್ರೀಡೆ ಎಲ್ಲ ಕ್ರೀಡಾ ಕ್ಷೇತ್ರಗಳಲ್ಲಿ ನಿಮ್ಮನ್ನ ನೀವು ತೊಡಗಿಸ್ಕೊಳ್ಳಿ. ಎಲ್ಲ ಕ್ರೀಡೆಯಲ್ಲೂ ತೊಡಗಿಸ್ಕೊಂಡ್ರೆ ನೀವು ಆರೋಗ್ಯವಾಗಿ ಕೂಡ ಇರ್ಬೋದು ಮತ್ತು ಸಾಧನೆ ಕೂಡ ಮಾಡ್ಬೋದು.
ಇದಿಷ್ಟು ಖೋ ಖೋದ ಚಾಂಪಿಯನ್ಸ್ ಚೈತ್ರ ಅವರ ಮಾತು. ಗ್ರಾಮೀಣ ಪ್ರತಿಭೆ ಚೈತ್ರ ಗ್ರಾಮೀಣ ಕ್ರೀಡೆಯಲ್ಲಿ ವಿಶ್ವ ಮಟ್ಟದಲ್ಲಿ ಗುರುತಿಸುವಂಥ ಒಂದು ಸಾಧನೆಯನ್ನು ಮಾಡಿದ್ದಾರೆ. ಮಹೇಶ್, ETV Bharat, Mysuru.